ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಸುರ್ಜೇವಾಲ ಸಭೆ ಮಧ್ಯೆಯೂ ಶಾಸಕರ ಕಿತ್ತಾಟ. ಇಂದು ಸಹ 14 ಶಾಸಕರ ಜೊತೆ ಒನ್ ಟು ಒನ್ ಚರ್ಚೆ. ಕಂಪ್ಲೇಂಟ್ ಹೆಸರಲ್ಲಿ ನಡೀತಿದ್ಯಾ ಶಕ್ತಿ ಪ್ರದರ್ಶನ? ನೋಟಿಸ್ ಕೊಟ್ಟರು ನಿಲ್ತಿಲ್ಲ ಡಿಕೆಶಿ ಪರ ಬ್ಯಾಟಿಂಗ್. 2028ರಲ್ಲಿ ಅಧಿಕಾರಕ್ಕೆ ಬರಲು ಡಿಕೆ ಸಿಎಂ ಮಾಡಬೇಕು, ನನ್ನ ಹೇಳಿಕೆಯಿಂದ ಹಿಂದೆ ಸರಿಯಲ್ಲ ಎಂದ ಇಕ್ಬಾಲ್ ಹುಸೇನ್. ಇಂದು ನಂದಿ ಗಿರಿಧಾಮದಲ್ಲಿ ಕ್ಯಾಬಿನೆಟ್ ಮೀಟಿಂಗ್. ಬೆಂಗಳೂರು ಗ್ರಾಮಾಂತರ ಹೆಸರು ಬದಲಾವಣೆ ಚರ್ಚೆ. ದೇಗುಲದ ಬಳಿ ರಾರಾಜಿಸುತ್ತಿರುವ ಫ್ಲೆಕ್ಸ್ ಬ್ಯಾನರ್ಸ್. ಬೆಂಗಳೂರಲ್ಲಿ ನಾಯಿ ವಿಚಾರಕ್ಕಾಗಿ ಹೊಡೆದಾಟ. ಸಾಕು ನಾಯಿ ಗಲೀಜು ಮಾಡ್ತಾ ಇದೆ ಎಂದು ಕಿರಿಕ್. ಠಾಣೆಯ ಮೆಟ್ಟಿಲೇರಿದ ಎರಡು ಕುಟುಂಬಸ್ಥರು. ಚಾಲಕನ ನಿಯಂತ್ರಣ ತಪ್ಪಿ ಕಾರು ಮರಕ್ಕೆ ಡಿಕ್ಕಿ. 8 ತಿಂಗಳ ಗರ್ಭಿಣಿ ಸ್ಥಳದಲ್ಲೇ ಸಾವು. ಕೋಲಾರ ಜಿಲ್ಲೆಯ ಜೋಡಿಪುರ ಗೇಟ್ ಬಳಿ ಘಟನೆ. ಕಳೆದ ಕೆಲವು ತಿಂಗಳಿನಿಂದ ರಾಜ್ಯ ರಾಜಕೀಯದಲ್ಲಿ ಜಾತಿ ಗಣತಿ ಸಮೀಕ್ಷೆ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಇನ್ನು ರಾಜ್ಯದಲ್ಲಿ ಜಾತಿ ಗಣತಿ ಸರ್ವೆಯಲ್ಲಿ ಕಳ್ಳಾಟ ನಡೀತಾ ಇದೆಯಾ? ಅವೈಜ್ಞಾನಿಕವಾಗಿ ಸರ್ವೆಯನ್ನು ನಡೆಸಲಾಗ್ತಾ ಇದೆಯಾ? ಹಾಗಾದ್ರೆ ಮಾತೆ ಆಡದೆ ನಡೀತಾ ಇದೆ ಸ್ಟಿಕ್ಕರ್ ಸಮೀಕ್ಷೆ. ಮನೆ ಮನೆಗೆ ಬಂದು ಸ್ಟಿಕ್ಕರ್ ಅಳವಡಿಕೆ ಆಗ್ತಾ ಇದೆ. ಕದ್ದು ಮುಚ್ಚಿ ಚೀಟಿ ಅಂಟಿಸ್ತಾ ಇದ್ದಾರೆ ಸಿಬ್ಬಂದಿಗಳು. ಜಾತಿ ಗಣತಿ ಸರ್ವೆ ನಾಟಕ ಈಗ ಬಟಾ ಬಯಲಾಗಿದೆ. ಒಂದು ಕಡೆ ಜಾತಿ ಗಣತಿಯನ್ನ ಮಾಡ್ತೀವಿ, ತಳ ಸಮುದಾಯದವರಿಗೆ ನಾವು ನ್ಯಾಯವನ್ನ ಒದಗಿಸ್ಕೊಡ್ತೀವಿ, ಇದು ಜಾತಿ ಸಮೀಕ್ಷೆ ಅಲ್ಲ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಒಂದು ಕಡೆ ರಾಜಕೀಯ ನಾಯಕರು ಹೇಳ್ತಾ ಇದ್ರು. ಆದ್ರೆ ಈಗ ಅವೈಜ್ಞಾನಿಕವಾಗಿ ಸರ್ವೆ ನಡೆಸಲಾಗ್ತಾ ಇದೆಯಾ? ಮಾತೇ ಆಡದೆ ಮನೆ ಮನೆಗೆ ಹೋಗಿ ಒಂದೊಂದು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಯಾವುದೇ ಮಾಹಿತಿಯನ್ನ ಕಲೆಕ್ಟ್ ಮಾಡ್ದಾನೆ, ದತ್ತಾಂಶವನ್ನ ಕಲೆಕ್ಟ್ ಮಾಡ್ದಾನೆ ಅಲ್ಲಿ ಸ್ಟಿಕ್ಕರ್ ಅಳವಡಿಕೆ ಆಗ್ತಾ ಇದೆ ಅನ್ನುವಂತಹ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ಈ ಸಂಪತ್ತಿಗೆ ಯಾಕೆ ಬೇಕು ನಿಮಗೆ ಈ ಜಾತಿ ಜನಗಣತಿ ಸಮೀಕ್ಷೆ? ಕದ್ದು ಮುಚ್ಚಿ ನೀವು ಚೀಟಿ ಅಂಟಿಸ್ಕೊಂಡು ಹೋಗ್ತಾ ಇದ್ದೀರಾ ಅಂದ್ರೆ ಅವೈಜ್ಞಾನಿಕವಾಗಿದೆ ಅನ್ನೋದು ಇಲ್ಲಿ ಬಟಾಬೈಲಾಗಿದೆ.
ಇನ್ನು ಜಾತಿ ಗಣತಿ ಸಮೀಕ್ಷೆಯಲ್ಲಿ ಮಹಾ ದೋಖ ಆಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೀತಾ ಇರುವಂತಹ ಸಮೀಕ್ಷೆ ರಾತ್ರಿ ಅಥವಾ ಯಾರು ಇಲ್ಲದ ಸಂದರ್ಭದಲ್ಲಿ ವಿಸಿಟ್ ಕೊಡ್ತಾರೆ ಮನೆಗೆ. ಯಾರು ಇಲ್ಲದೇ ಇರೋ ಸಮಯಕ್ಕೆ ಮನೆಗೆ ಬಂದು ಚೀಟಿಯನ್ನ ಅಂಟಿಸ್ತಾ ಇದ್ದಾರೆ ಸಿಬ್ಬಂದಿಗಳು. ಜಾತಿ ಗಣತಿಯೇ ಮಾಡ್ದೇನೆ ಶಿಫಾರಸನ್ನ ರೆಡಿ ಮಾಡಿದ್ದಾರೆ. ದತ್ತಾಂಶ ಸಂಗ್ರಹದಲ್ಲೇ ಮಹಾ ಎಡವಟ್ಟು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. 2013ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅಲ್ಲಿ ಕಾಂತರಾಜ್ ಅವರಿಗೆ ಈ ಒಂದು ಜವಾಬ್ದಾರಿಯನ್ನು ಕೊಡ್ತಾರೆ. ಆ ಕಾಂತರಾಜ್ ಅವರು ವರದಿಯನ್ನು ಸಿದ್ಧಪಡಿಸ್ತಾರೆ. 10 ವರ್ಷದ ನಂತರ ಇದನ್ನ ವಿಧಾನಸೌಧದಲ್ಲಿ ಮಂಡಿಸಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾರೆ. ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾಗಿ ಈ ದತ್ತಾಂಶದಲ್ಲಿ ಸಾಕಷ್ಟು ಲೋಪದೋಷಗಳಿದ್ದಾವೆ, ಅವೈಜ್ಞಾನಿಕವಾಗಿದೆ ಅನ್ನುವಂತಹ ಆರೋಪವನ್ನು ಒಕ್ಕಲಿಗರು ಮತ್ತು ಲಿಂಗಾಯತ ಸಮುದಾಯದವರು ಮಾಡ್ತಾ ಬಂದರು. ಈಗ ಮತ್ತೆ ದೊಡ್ಡ ಮಟ್ಟದಲ್ಲಿ ಎಡವಟ್ಟಾಗ್ತಾ ಇದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಮೊದಲ ಅವಧಿಯಲ್ಲಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಕಾಂತರಾಜ್ ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ರು, ದತ್ತಾಂಶ ಕಲೆಕ್ಟ್ ಮಾಡಿದ್ರು. ಅದನ್ನ 2025ರಲ್ಲಿ ವರದಿ ಮಂಡನೆ ಮಾಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಈಗ ಮತ್ತೆ ಜಾತಿ ಗಣತಿಯಲ್ಲಿ ಸಾಕಷ್ಟು ಅವೈಜ್ಞಾನಿಕವಾಗಿದೆ, ಮಹಾಮೋಸ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮನೆ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅಭಿಷೇಕ್?
ಸಚಿನ್, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಏನು 2 ವರ್ಷ ಆಯ್ತು. ಆ ಒಂದು ಸಂದರ್ಭದಲ್ಲಿ ಏನು ತಮ್ಮ ಪ್ರಣಾಳಿಕೆ ಕೊಟ್ಟಿದ್ರು, ಜಾತಿ ಗಣತಿಯನ್ನೇ ಮಂಡನೆ ಮಾಡ್ತೇವೆ, ಏನು ಜಾತಿ ಗಣತಿಗೆ ಸಂಬಂಧಪಟ್ಟಂತ ಎಲ್ಲಾ ಒಂದು ವ್ಯವಸ್ಥೆಯನ್ನ ಸರ್ಕಾರ ಕಡೆಯಿಂದ ಮಾಡ್ಕೊಡ್ತೇವೆ ಅಂತ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ರು. ಅದರ ಪ್ರಕಾರ ಏನು 2024ರಲ್ಲಿ ಜಯಪ್ರಕಾಶ್ ಹೆಗಡೆ ಅವರಲ್ಲಿ ಸರ್ಕಾರಕ್ಕೆ ವರದಿನ ಸಲ್ಲಿಸ್ತಾರೆ. ಆ ವರದಿಗೆ ಒಂದಷ್ಟು ಸಚಿವರು ಮತ್ತು ಒಂದಷ್ಟು ಶಾಸಕರು ವಿರೋಧ ವ್ಯಕ್ತಪಡಿಸಿದಾಗ, ಆ ಒಂದು ಸಮುದಾಯಗಳು ಕೆಲವೊಂದು ವಿರೋಧ ಪಡಿಸಿದಾಗ ಮತ್ತೆ ಏನೋ ಜಾತಿ ಗಣತಿ ಮರುಸರ್ವೆ ಮಾಡಬೇಕೆಂಬ ಒಂದು ವಿಷಯಕ್ಕೆ ಕೈ ಹಾಕಿದಾಗ ಇದೀಗ ಮತ್ತೆ ಸರ್ಕಾರ ಏನೋ ಕಳೆದ ತಿಂಗಳು ಏನೋ ವಿಶೇಷ ಕ್ಯಾಬಿನೆಟ್ ಸಭೆ ನಡೆಸಿ ಅಲ್ಲಿ ಪ್ರಮುಖವಾಗಿ ಏನು ಜಾತಿ ಗಣತಿ ಮರು ಸರ್ವೆ ಮಾಡೋದಕ್ಕೆ ಕೈ ಹಾಕಿತ್ತು. ಅದು ಸುಮಾರು 100 ಕೋಟಿ ವೆಚ್ಚದಲ್ಲಿ ಜಾತಿ ಗಣತಿ ಮರು ಸಮೀಕ್ಷೆ ಮಾಡುವಂತ ವಿಚಾರಕ್ಕೆ ಕೈ ಹಾಕಿದಾಗ ಅಲ್ಲಿಯೂ ಕೂಡ ಭಾರಿ ಒಂದು ಅಕ್ರಮ ಆಗ್ತಿದೆ ಮತ್ತು ಭಾರಿ ಒಂದು ಭ್ರಷ್ಟಾಚಾರ ಆಗ್ತಿದೆ. ಯಾಕಂತಂದ್ರೆ ಸಿಬ್ಬಂದಿಗಳ ಕೊರತೆ ಇರ್ಬೋದು ಅಥವಾ ಸಿಬ್ಬಂದಿಗಳ ಒಂದು ನಿರ್ಲಕ್ಷ್ಯತನ ಇರ್ಬೋದು. ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿ ಎಷ್ಟು ದತ್ತಾಂಶಗಳನ್ನ ಕಲೆ ಹಾಕುವ ಬದಲು ರಾತ್ರೋರಾತ್ರಿ ತೆರಳಿ ಅಥವಾ ಮನೆ ಇಲ್ಲದವರ ಏನು ಮನೆಗೆ ತೆರಳಿ ಅಲ್ಲಿ ಚೀಟಿಯನ್ನ ಅಂಟಿಸಿ ಬರ್ತಿರುವಂತ ಒಂದು ಮಾಹಿತಿ ಬೆಳಕಿಗೆ ಬರ್ತದೆ. ಇದು ಎಷ್ಟರ ಮಟ್ಟಿಗೆ ಸರಿ? ಯಾಕಂತಂದ್ರೆ ಇಲ್ಲಿ ಸಾರ್ವಜನಿಕರ ದುಡ್ಡು ಹಾಳಾಗ್ತಿದೆ, ಸಾರ್ವಜನಿಕರ ಹಣ ಪೋಲಾಗ್ತಿದೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ನಿರ್ಲಕ್ಷ್ಯತನ ಆಗಿರ್ಬೋದು ಅಥವಾ ಸರ್ಕಾರದ ಒಂದು ಆತುರದ ಒಂದು ನಿರ್ಧಾರ ಇರ್ಬೋದು. ಇಲ್ಲಿ ಒಟ್ಟಾಗಿ ಜಾತಿ ಗಣತಿ ಮರು ಸಮೀಕ್ಷೆ ಕೈ ಹಾಕಿದಾಗ ಸರ್ಕಾರಕ್ಕೆ ಒಂದಷ್ಟು ವಿರೋಧಗಳು ಕೂಡ ವ್ಯಕ್ತ ಆಗಿತ್ತು. ಆದ್ರೂ ಕೂಡ ಅದನ್ನ ಲೆಕ್ಕಿಸದೆ ಒಂದಷ್ಟು ಸಮುದಾಯಗಳ ಒಂದು ಸಲಹೆ ಕೂಡ ಕಡೆಗಣಿಸಿ ಸರ್ಕಾರ ಈ ರೀತಿ ಜಾತಿ ಗಣತಿ ಮರು ಸಮೀಕ್ಷೆನ ಮಾಡೋದಕ್ಕೆ ಸಮ್ಮತಿ ಕೊಟ್ಟಿತ್ತು. ಆದ್ರೆ ಈಗ ಪ್ರಾರಂಭದಲ್ಲಿ ಏನು ಶಿಕ್ಷಕರ ಒಂದು ಭರ್ತಿ ಆಗಿರ್ಬೋದು ಅಥವಾ ಶಿಕ್ಷಕರ ಒಂದು ಏನು ಈ ಒಂದು ಸಮೀಕ್ಷೆಗೆ ಶಿಕ್ಷಕರನ್ನ ಒಳಗೊಂಡಂತೆ ಒಂದು ಸುಮಾರು ಒಂದು ಶಿಕ್ಷಕರ ಒಂದು ಸಂಖ್ಯೆ ಬೇಕಾಗಿತ್ತು, ಅಗತ್ಯ ಆಗಿತ್ತು. ಆದ್ರೆ ಆ ಶಿಕ್ಷಕರ ಕೊರತೆಯಿಂದ ಏನು ಈ ರೀತಿ ಮಾಡ್ತಿದ್ದಾರೋ ಅಥವಾ ಸಿಬ್ಬಂದಿಗಳನ್ನು ನಿರ್ಲಕ್ಷ್ಯದಿಂದ ಈ ರೀತಿ ಏನು ಮನೆ ಮನೆಗೆ ತೆರಳಿ ಸ್ಟಿಕ್ಕರ್ ಅಂಟಿಸಿ ಏನು ಅವೈಜ್ಞಾನಿಕವಾಗಿ ಈ ಒಂದು ಸಮೀಕ್ಷೆ ಮಾಡ್ತಿದ್ದಾರೋ ಅನ್ನೋದು ಕೂಡ ಇನ್ನಷ್ಟೇ ಬಹಿರಂಗ ಆಗ್ಬೇಕಿದೆ ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗೋಸ್ಕರ. ಅದರಲ್ಲೂ ಕೂಡ 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡ್ತಾ ಇರುವಂತಹ ಸಮೀಕ್ಷೆ. ಈ 100 ಕೋಟಿ ಇದೇನು ಸರ್ಕಾರದ, ಇದು ಜನರ ತೆರಿಗೆ ದುಡ್ಡನ್ನ ಇವತ್ತು ದುರುಪಯೋಗ ಮಾಡ್ತಾ ಇದೆ ಸರ್ಕಾರ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ 2015ರಲ್ಲೂ ಕೂಡ ಹೆಚ್ಚು ಕಾಂತರಾಜು ವರದಿಯನ್ನು ಸಿದ್ಧಪಡಿಸಿದ್ರು, ಆಗ್ಲೂ ನೂರಾರು ಕೋಟಿ ಖರ್ಚು ಮಾಡಿದ್ರು, ಆಗ್ಲೂ ಜನರ ತೆರಿಗೆ ದುಡ್ಡೇ ಖರ್ಚಾಗಿತ್ತು, ಆಗ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದ್ರು, ಈಗಲೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದಾರೆ. ಜನರ ದುಡ್ಡನ್ನ ಯಾಕೆ ಪೋಲ್ ಮಾಡ್ತೀರಾ? ಇದು ಸರಿಯಾದಂತಹ ಒಂದು ಸಮೀಕ್ಷೆ ಮಾಡಿ ನೋಡಿ. ಮತ್ತೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರವೇ ಹೇಳಿದೆ, ಜಾತಿ ಗಣತಿ ಮತ್ತು ಜನಗಣತಿಯನ್ನ ಕೇಂದ್ರ ಸರ್ಕಾರವೇ ಮಾಡುತ್ತೆ, ಯಾವ ರಾಜ್ಯದವರು ಜವಾಬ್ದಾರಿ ತಗೊಳ್ಳೋದು ಬೇಡ ಅಂತ. ಆದ್ರೂ ಇವ್ರು ಯಾಕೆ ಈ ತರ ಹುಚ್ಚಾಟ ಆಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಕಾಂಗ್ರೆಸ್ನಲ್ಲಿ ಕೋಲಾಹಲವೇ ಸೃಷ್ಟಿಯಾಗಿದೆ. ಕಾಂಗ್ರೆಸ್ನಲ್ಲಿ ಅನೇಕ ಶಾಸಕರು ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೆ ಸುರ್ಜೇವಾಲ ಸಭೆ. ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ರಾಜ್ಯಕ್ಕೆ ಬಂದಿದ್ದಾರೆ. ಅನೇಕ ಸಚಿವರುಗಳ ಜೊತೆ 1-to-1 meeting ಮಾಡಿದ್ದಾರೆ. ಇವತ್ತು 14 ಶಾಸಕರ ಜೊತೆ ಸುರ್ಜೇವಾಲ 1-to-1 ಚರ್ಚೆ ಮಾಡ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಪಿಸಿಸಿ ಕಚೇರಿಯಲ್ಲಿ ಮಾತುಕತೆ ಇದೆ, ಚರ್ಚೆ ಆಗುತ್ತೆ, ಅಸಮಾಧಾನಗಳನ್ನು ಹೊರಗಡೆ ಹಾಕ್ತಾರೆ ಶಾಸಕರು. ಶಾಸಕರ ಅಸಮಾಧಾನ ಶಮನಕ್ಕೆ ಸುರ್ಜೇವಾಲ ಪ್ರಯತ್ನಗಳನ್ನು ಮಾಡಿದ್ದಾರೆ. ಯಾಕಂದ್ರೆ ಮೊನ್ನೆ ಮತ್ತೆ ನಿನ್ನೆ ಈ 2 ದಿನಗಳನ್ನು ಸುಮಾರು 27 ಶಾಸಕರ ಜೊತೆ ಮಾತಾಡಿದ್ದಾರೆ. 27 ಶಾಸಕರ ಅಭಿಪ್ರಾಯವೂ ಭಿನ್ನ ಭಿನ್ನವಾಗಿತ್ತು, 27 ಶಾಸಕರ ಅಸಮಾಧಾನವೂ ಭಿನ್ನ ಭಿನ್ನವಾಗಿತ್ತು. ಈಗ 2 ದಿನಗಳಿಂದ ಸುಮಾರು 27-28 ಶಾಸಕರ ಜೊತೆ ಈಗೇನೀಗ ಸುರ್ಜೇವಾಲ ಸಭೆ ಮಾಡಿದಾರಲ್ಲ, ಇವತ್ತು ಕೆಲವು ಅಸಮಾಧಾನಿತ ಶಾಸಕರ ಜೊತೆ ಒಟ್ಟು 14 ಶಾಸಕರ ಜೊತೆ ಸಭೆಯನ್ನ ಮಾಡ್ತಾರೆ. ಇವತ್ತಿನ ಸಭೆಯಲ್ಲಿ ಸಹಜವಾಗಿ ಮಂಡ್ಯ ಶಾಸಕ ರವಿ ಗಣಿಗ, ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ, ಹೀಗೆ ಅನೇಕ ಜನ ಶಾಸಕರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ. ಅದ್ರ ಜೊತೆಗೆ ನರೇಂದ್ರ ಸ್ವಾಮಿ, ತರೀಕೆರೆ ಶಾಸಕ ಶ್ರೀನಿವಾಸ್ ಸೇರಿದಂತೆ ಒಟ್ಟು 14 ಶಾಸಕರು ಇವತ್ತಿನ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ರಾಜ್ಯದಲ್ಲೇ ಇದ್ದಾಗ ಅಸಮಾಧಾನವನ್ನು ಹೊರಗಡೆ ಹಾಕ್ತಾ ಇದ್ದಾರಾ ಅಥವಾ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಾ ಇದೆಯಾ? ಹೀಗೆ ಅನೇಕ ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದಾವೆ. ಇನ್ನು ಮಂಡ್ಯ ಶಾಸಕ ರವಿ ಗಣಿಗ, ಮದ್ದೂರು ಶಾಸಕ ಉದಯ್ ಕುಮಾರ್, ಮಡಿಕೇರಿ ಶಾಸಕ ಮಂತರ್ಗೌಡ ಹಾಗೂ ಶಾಸಕ ಪೊನ್ನಣ್ಣ, ಇನ್ನು ದರ್ಶನ್ ಪುಟ್ಟಣ್ಣಯ್ಯ, ಧ್ರುವನಾರಾಯಣ್, ದರ್ಶನ್ ಧ್ರುವನಾರಾಯಣ್, ಇನ್ನು ಮೂಡಿಗೆರೆ ನಯನ ಮೋಟಮ್ಮ ಶಾಸಕ ನರೇಂದ್ರ ಸ್ವಾಮಿ, ಇನ್ನು ತರೀಕೆರೆಯ ಶಾಸಕ ಶ್ರೀನಿವಾಸ್ ಸೇರಿದಂತೆ ಒಟ್ಟು 14 ಶಾಸಕರ ಜೊತೆ ಇವತ್ತು ರಣದೀಪ್ ಸಿಂಗ್ ಸುರ್ಜೇವಾಲ ಸಭೆ ಮಾಡ್ತಾರೆ. ಎಲ್ಲ ಶಾಸಕರ ಅಭಿಪ್ರಾಯವನ್ನ ಸುರ್ಜೇವಾಲ ಸಂಗ್ರಹ ಮಾಡ್ತಾರೆ. ಈ ಸಂದರ್ಭದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ವಸತಿ ಸಚಿವ ಜಮೀರ್ ಅಹಮದ್ ಸೇರಿದಂತೆ ಹಲವು ಕಾಂಗ್ರೆಸ್ನ ನಾಯಕರು ಭೇಟಿಯಾಗುವಂತಹ ಸಾಧ್ಯತೆ ಕೂಡ ಉಂಟು. ಒಟ್ಟಿನಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಿಗೆ ಸಾಕಷ್ಟು ಟೆನ್ಷನ್ ಶುರುವಾಗ್ತಾ ಇದೆ. ಸಿಎಂ DCMಗೂ ಟೆನ್ಷನ್ ಶುರುವಾಗ್ತಾ ಇದೆ. ಇದು ಶಾಸಕರ ಅಸಮಾಧಾನವನ್ನು ಆಲಿಸಲಿಕ್ಕೆ ಬಂದಿರುವಂತಹ ಸುರ್ಜೇವಾಲಾಗೆ ಈಗ ಬದಲಾವಣೆಯ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದ್ದಾವೆ. ಸಿಎಂ ಬದಲಾವಣೆ ಆಗಬೇಕು, DK Shivakumar ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಚರ್ಚೆಗಳಾಗ್ತಾ ಇದ್ದಾವೆ. ಹಾಗಾಗಿ ಸುರ್ಜೇವಾಲಾಗೆ ಸಹಜವಾಗಿಯೇ ಒಂದಿಷ್ಟು ಟೆನ್ಷನ್ನು, CM DCMಗೂ ಕೂಡ ಟೆನ್ಷನ್ನು. ಆಮೇಲೆ ಇದು ಸಿದ್ದು ಬಣ ಮತ್ತು DK Shivakumar ಬಣ, ಈ ಬಣದ ಬಡಿದಾಟಕ್ಕೆ ಮತ್ತೊಮ್ಮೆ ಇದು ಸಾಕ್ಷೀಕರಿಸ್ತಾ ಇದೆ. ಈ ಒಂದು ಬದಲಾವಣೆಯ ಬಿರುಗಾಳಿಯ ಮಾತುಗಳೇನಿದೆಯಲ್ಲ, ಇದು ಸಹಜವಾಗಿ ಸಿದ್ದು ಬಣಕ್ಕೆ ಮತ್ತು DKಶಿ ಬಣಕ್ಕೆ ಒಂದಿಷ್ಟು ಶಕ್ತಿ ಪ್ರದರ್ಶನದ ಒಂದು ಪ್ರತಿಷ್ಠೆಯ ಒಂದು ವಿಚಾರವೂ ಕೂಡ ಹೌದು. ಹಾಗಾಗಿ ಏನು ಮಾಡ್ತಾರೆ ಸುರ್ಜೇವಾಲ? ಹಾಗಾದರೆ ಮದ್ದು ಅರಿಯುವಂಥ ಕೆಲಸಕ್ಕೆ ಮುಂದಾಗ್ತಾರಾ ಅಥವಾ ಸಂಪುಟ ಪುನರಚನೆಗೆ ಏನಾದರೂ ಮುಂದಾಗ್ತಾರಾ? ಸಂಪುಟ ಪುನರಚನೆ ಆದರೆ ಹಿರಿಯ ಶಾಸಕರನ್ನ ಸಚಿವರನ್ನಾಗಿ ಮಾಡಿ ಅವರ ಅಸಮಾಧಾನವನ್ನು ಶಮನ ಮಾಡ್ತಾರಾ? ಯಾಕಂದರೆ ಅನೇಕ ಕ್ಷೇತ್ರಗಳಿಗೆ ಇವತ್ತು ಅನುದಾನ ಹೋಗ್ತಾ ಇಲ್ಲ. ಆ ಅನುದಾನ ಕೂಡ ವಿಚಾರಗಳ ಬಗ್ಗೆನೂ ಪ್ರಸ್ತಾಪ ಆಗಿದೆ. ಆಮೇಲೆ ಈಗ ಕಾರ್ಮಿಕ ಇಲಾಖೆ, ವಸತಿ ಇಲಾಖೆ, ಜೊತೆಗೆ ಈ ಮೂಡ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಈ ವಿಚಾರಗಳ ಬಗ್ಗೆನೂ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಈಗ ಕೆಲವೊಂದು ಇಲಾಖೆಗಳಲ್ಲೂ ಗೋಲ್ಮಾಲ್ ಆಗ್ತಾ ಇದೆ ಅಂತ BR Patil ಹೇಳಿದರು. ಈಗ ಒಟ್ಟು 10 ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ ರಣದೀಪ್ ಸಿಂಗ್ ಸುರ್ಜೇವಾಲ ಜೊತೆ. ರೇಷ್ಮೆ ನಗರಿ ರಾಮನಗರ ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮಾರ್ಪಾಡಾಗಿದೆ. ರಾಮನಗರ ಬಳಿಕ ಮತ್ತೊಂದು ಜಿಲ್ಲೆಯ ಹೆಸರು ಬದಲಾವಣೆಗೆ ಈಗ ಸಾಕಷ್ಟು ಒತ್ತಡಗಳು ಕೇಳಿ ಬರ್ತಾ ಇದ್ದಾವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೇಮ್ ಚೇಂಜ್ ಆಗುತ್ತಾ? ಕ್ಯಾಬಿನೆಟ್ನಲ್ಲಿ ಬೆಂಗಳೂರು ಉತ್ತರ ಜಿಲ್ಲೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಬೆಂಗಳೂರು ಉತ್ತರ ಜಿಲ್ಲೆ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ. ನೆಲಮಂಗಲ, ದೊಡ್ಡಬಳ್ಳಾಪುರ ಹಾಗೂ ಹೊಸಕೋಟೆ ಇವೆಲ್ಲವೂ ಕೂಡ ಈಗ ದೇವನಹಳ್ಳಿ ತಾಲೂಕುಗಳನ್ನು ಒಳಗೊಂಡಂಥ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇದು. ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮುಂದಿನ ದಿನಗಳಲ್ಲಿ ಬೆಂಗಳೂರು ಉತ್ತರ ಜಿಲ್ಲೆಯಾಗಿ ಮಾರ್ಪಡುತ್ತಾ?
ನೋಡಿ, ಇದರಲ್ಲಿ ಬಹಳ ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಹೊಸಕೋಟೆ, ದೇವನಹಳ್ಳಿ ತಾಲೂಕುಗಳು, ಅದ್ರ ಜೊತೆಗೆ ದೊಡ್ಡಬಳ್ಳಾಪುರ, ಇವೆಲ್ಲವೂ ಕೂಡ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸಂಬಂಧಪಟ್ಟಂಥದ್ದು. ಇನ್ನು ಇವತ್ತು ಚಿಕ್ಕಬಳ್ಳಾಪುರದ ನಂದಿಗಿರಿ ಧಾಮದಲ್ಲಿ ಸಂಪುಟ ಸಭೆ ಇದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ಇದೆ. ಕ್ಯಾಬಿನೆಟ್ನಲ್ಲಿ ಬೆಂಗಳೂರು ಉತ್ತರ ಜಿಲ್ಲೆ ಬಗ್ಗೆ ಚರ್ಚೆ ಆಗ್ತದೆ. ಬೆಂಗಳೂರು ಗ್ರಾಮಾಂತರ ಅಂತ ಏನಿದೆಯಲ್ಲ, ಆ ಬೆಂಗಳೂರು ಗ್ರಾಮಾಂತರ ಹೋಗಿ ಬೆಂಗಳೂರು ಉತ್ತರ ಜಿಲ್ಲೆ ಮಾಡಬೇಕು ಅಂತ ಒಂದಿಷ್ಟು ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೇಮ್ ಚೇಂಜ್ ಮಾಡಲಿಕ್ಕೆ ವಿರೋಧವೂ ವ್ಯಕ್ತವಾಗ್ತಾ ಇದೆ. ಅನೇಕ ವಿವಿಧ ಸಂಘ ಸಂಸ್ಥೆಯವರು, ಸಂಘಟನೆಯವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ನಂದಿಗಿರಿಧಾಮದಲ್ಲಿ ಸ್ಪೆಷಲ್ ಕ್ಯಾಬಿನೆಟ್ ಮೀಟಿಂಗ್ ಏನಿದೆಯಲ್ಲ, ಈ ಸ್ಪೆಷಲ್ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಒಂದು ಕಡೆ ಶಾಸಕರ ಅಸಮಾಧಾನ, ಇನ್ನೊಂದು ಕಡೆ ಅನುದಾನ, ಮತ್ತೊಂದು ಕಡೆ ನೇಮ್ ಚೇಂಜ್ ಮಾಡುವ ವಿಚಾರ. ಎಲ್ಲ ಚರ್ಚೆ ಸಹಜವಾಗಿ ಒಂದು ಚರ್ಚೆ ಮಾಡ್ತಾರೆ ಅಂದ ಬಗ್ಗೆ ಒಂದೇ ವಿಚಾರ ಮಾತಾಡಲ್ಲ, ಹತ್ತು ಹಲವಾರು ವಿಚಾರಗಳ ಬಗ್ಗೆ ಮಾತಾಡ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರವನ್ನು ಬೆಂಗಳೂರು ಉತ್ತರ ಮಾಡಬೇಕಾ ಬೇಡವಾ, ಇದಕ್ಕೆ ಜನಮನ್ನಣೆ ಹೆಂಗಿದೆ, ವಿವಿಧ ಸಂಘ ಸಂಸ್ಥೆಯವರು ಯಾವ ರೀತಿಯಾದಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ, ಇದು ಕೂಡ ಬಹಳ ಮುಖ್ಯ ಆಗ್ತದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಆ ಕಡೆ ಎಲ್ಲ ಹೋದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನಗಳು, ಸಂಘ ಸಂಸ್ಥೆಯವರು, ಅಲ್ಲಿಯ ನಿವಾಸಿಗಳು ಬೇಡ, ನಮಗೆ ಬೆಂಗಳೂರು ಗ್ರಾಮಾಂತರ ಅಂತಲೇ ಇರಲಿ, ಗ್ರಾಮಾಂತರನ ನೀವು ಚೇಂಜ್ ಮಾಡೋದೇ ಬೇಡ, ಹೀಗೆ ಸಾಕಷ್ಟು ಜನ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ನೇಮ್ ಚೇಂಜ್ ಮಾಡೋದ್ರಿಂದ ಜನರಿಗೆ ಏನು ಉಪಯೋಗ? ಬರೀ ನೇಮ್ ಚೇಂಜ್ ಮಾಡಿಕೊಂಡೇ ಕೂತ್ಕೊಂಡ್ರೆ ಅಭಿವೃದ್ಧಿ ಯಾವಾಗ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಬರೀ ನೇಮ್ ಚೇಂಜ್ ಮಾಡೋದ್ರಿಂದ, ನಾಮಫಲಕ ಪಾಲಿಟಿಕ್ಸ್ ಮಾಡೋದ್ರಿಂದ ಜನಗಳಿಗೆ ಏನಾದರೂ ಉಪಯೋಗ ಇದ್ದರೆ ಮಾಡಿ, ಅದಿಲ್ವಾ ಅಭಿವೃದ್ಧಿ ಕಡೆ ಗಮನ ಕೊಡಿ. ಜನ ಕೂಡ ಇದನ್ನೇ ಪ್ರಶ್ನೆ ಮಾಡ್ತಾ ಇರೋದು. ರೈತರು ಇವತ್ತು ಸಾಯ್ತಾ ಇದ್ದಾರೆ ಪಾಪ. ಇನ್ನು ಇವತ್ತು ನಂದಿಗಿರಿ ಧಾಮದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಇವತ್ತು ಅನೇಕ ಸಚಿವರುಗಳು ಭಾಗಿಯಾಗ್ತಾ ಇದ್ದಾರೆ ಆ ಮೀಟಿಂಗ್ನಲ್ಲಿ. ನಂದಿ ದೇಗುಲದ ಬಳಿ ರಾರಾಜಿಸ್ತಾ ಇದ್ದಾವೆ ಫ್ಲೆಕ್ಸ್ಗಳು, ಬ್ಯಾನರ್ಗಳು. ರಸ್ತೆಯಲ್ಲಿ ರಾರಾಜಿಸ್ತಾ ಇದ್ದಾವೆ ಕೈ ನಾಯಕರ ಫ್ಲೆಕ್ಸ್ ಅಂಡ್ ಬ್ಯಾನರ್. ಇವತ್ತು ನಂದಿಗಿರಿ ಧಾಮದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಇರುವ ಹಿನ್ನೆಲೆಯಲ್ಲಿ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳು ರಾರಾಜಿಸ್ತಾ ಇದ್ದಾವೆ. ನಂದಿ ದೇಗುಲದ ಬಳಿ ರಾರಾಜಿಸ್ತಾ ಇದೆ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳು. ಅಂದರೆ ಚಿಕ್ಕಬಳ್ಳಾಪುರದ ನಂದಿಗಿರಿ ಧಾಮ ಅದು. ರಸ್ತೆಯಲ್ಲಿ ರಾರಾಜಿಸ್ತಾ ಇದ್ದಾವೆ ಕೈ ನಾಯಕರ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳು. ಯಾಕಂದರೆ ಇವತ್ತು ಹತ್ತು ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಆಗ್ತದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಬೆಂಗಳೂರು ಉತ್ತರ ಜಿಲ್ಲೆ ಮಾಡಬೇಕಾ ಬೇಡವಾ ಅನ್ನುವಂಥ ಚರ್ಚೆ. ಯಾಕಂದರೆ ಈಗ ಆಲ್ರೆಡಿ ಈಗ ರಾಮನಗರ ಜಿಲ್ಲೆನ ಬೆಂಗಳೂರು ದಕ್ಷಿಣ ಅಂತ ಮಾಡಿದರು. ಈಗ ರಾಮನಗರಕ್ಕೆ ಹೋದಂಥ ಸಂದರ್ಭದಲ್ಲಿ ಅನೇಕ ಸರ್ಕಾರಿ ಕಚೇರಿಯ ನಾಮಫಲಕಗಳು ಕೂಡ ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತಲೇ ಇದೆ. ರಾಮನಗರ ಅನ್ನೋದು ತಾಲೂಕಾಗಿ ಉಳ್ಕೊಂಡಿದೆ, ಅದಕ್ಕೆ ಜಿಲ್ಲೆಯಾಗಿ ಉಳ್ಕೊಂಡಿಲ್ಲ. ಅದನ್ನು ನಾಮಫಲಕ ಚೇಂಜ್ ಆಯಿತು. ಹಾಗಾಗಿ ಈಗ ಈ ಕಂದಾಯ ಇಲಾಖೆ ಅಥವಾ ಶಿಕ್ಷಣ ಇಲಾಖೆ, ಬೇರೆ ಬೇರೆ ಇಲಾಖೆಗಳನ್ನು ನಾವು ಇಲಾಖೆಯ ಮುಂದೆ ನಾಮಫಲಕಗಳನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಕಂದಾಯ ಇಲಾಖೆ ರಾಮನಗರ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಅದೇ ರೀತಿಯಲ್ಲಿ ಇಲ್ಲಿ ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಆಗುತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇರೋದು ಉತ್ತರ ಜಿಲ್ಲೆ ಆಗುತ್ತಾ? ಇದನ್ನು ನೇಮ್ ಪಾಲಿಟಿಕ್ಸ್ ಮಾಡೋದ್ರಿಂದ, ನಾಮಫಲಕ ಚೇಂಜ್ ಮಾಡೋದ್ರಿಂದ ಬೆಂಗಳೂರಿನವರಿಗೆ, ಉತ್ತರದವರಿಗಾಗಲಿ ಗ್ರಾಮಾಂತರದವರಿಗಾಗಲಿ ಯಾರಿಗೆ ಅದರಿಂದ ಲಾಭ ಏನು? ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಯೋಚನೆ ಮಾಡಬೇಕಾಗ್ತದೆ. ಯೋಚನೆ ಮಾಡಿಬಿಟ್ಟು ಮುಂದಿನ ಹೆಜ್ಜೆ ಇಡಬೇಕಾಗ್ತದೆ ನಾಯಕರು. ಇನ್ನು ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಅಧ್ಯಕ್ಷರ ಬದಲಾವಣೆಯ ಕೂಗು ಈಗ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಹೈಕಮಾಂಡ್ ತಲುಪುತ್ತೆ ರಾಜ್ಯ ಬಿಜೆಪಿ ನಾಯಕರ ವರದಿ. ಜುಲೈ 4ರ ಒಳಗೆ ವರದಿ ಸಲ್ಲಿಸಲಿಕ್ಕೆ ಹೈಕಮಾಂಡ್ ಸೂಚನೆಯನ್ನು ಕೊಟ್ಟಿದೆ. ಕಾಂಗ್ರೆಸ್ ಅಷ್ಟೇ ಅಂತಲ್ಲ, ಬಿಜೆಪಿಯಲ್ಲೂ ಕೂಡ ಬಣದ ಬಡಿದಾಟ ಜೋರಾಗಿದೆ. ಜುಲೈ 4ನೇ ತಾರೀಕು ಒಳಗಡೆ ವರದಿ ಸಲ್ಲಿಸಲಿಕ್ಕೆ ಹೈಕಮಾಂಡ್ ಸೂಚನೆಯನ್ನು ಕೊಟ್ಟಿದೆ. ವರದಿ ಅಭಿಪ್ರಾಯದ ಮೇಲೆಯೇ ಅಧ್ಯಕ್ಷರ ಬದಲಾವಣೆ ಆಗ್ತಾರಾ? ಹಿಂದೆಯೂ ರಾಜ್ಯ ನಾಯಕರ ವರದಿಯನ್ನ ಬಿಜೆಪಿ ವರಿಷ್ಠರು ಕೇಳಿದ್ರು. ಈಗ ಮತ್ತೆ ವರದಿಯನ್ನು ಕೇಳ್ತಾರೆ. ಮುಂದಿನ ನಡೆ ಬಗ್ಗೆ ಕೂಡ ಬಿಜೆಪಿ ಹೈಕಮಾಂಡ್ ತೀರ್ಮಾನವನ್ನು ಮಾಡುತ್ತೆ. ಏಕೆಂದರೆ ರಾಜ್ಯದಲ್ಲಿ ಅವರು ಎಷ್ಟೇ ಚರ್ಚೆಗಳನ್ನ ಮಾಡಿದ್ರು, ಎಷ್ಟೇ ಸಭೆ ಮಾಡಿದ್ರು, ಎಷ್ಟೇ ಪ್ರತಿಭಟನೆಗಳನ್ನು ಮಾಡಿದ್ರು ಕೂಡ ಫೈನಲಿ ಡಿಸಿಷನ್ ತಗೊಳ್ಳೋದು ಬಿಜೆಪಿ ಹೈಕಮಾಂಡೇ. ಕಾಂಗ್ರೆಸ್ನಲ್ಲಾದರೂ ಅಷ್ಟೇ, ಬಿಜೆಪಿಯಲ್ಲಾದರೂ ಅಷ್ಟೇ. ಈಗ ಬಿಜೆಪಿಯಲ್ಲಿ ಸಾಕಷ್ಟು ಬಣದ ಬಡಿದಾಟ ನಡೀತಾ ಇದ್ದಾವೆ. ಆಮೇಲೆ ಆಂತರಿಕ ಕಲಹಗಳು ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. ವೈಮನಸ್ಸು ಭಾಳ ದೊಡ್ಡಾಗಿದೆ. ಹಾಗಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಯಾವುದೇ ಕಾರಣಕ್ಕೂ ಆ ಸೀಟಲ್ಲಿ ಇರಬಾರ್ದು, ಅವ್ರು ಕೆಳಗಿಳಿಬೇಕು. ಇದು ಹಿರಿಯ ಅತೃಪ್ತ ಬಿಜೆಪಿ ನಾಯಕರು ಹೇಳ್ತಾ ಇರುವಂಥ ಮಾತು. ಮೊನ್ನೆ ಮಾಜಿ DCM Ashwath Narayan ನಿವಾಸದಲ್ಲಿ ಒಂದು ಮಹತ್ವದ ಮೀಟಿಂಗ್ ಇತ್ತು. ಅನೇಕ ಅತೃಪ್ತರು ಆ ಸಭೆಗೆ ಭಾಗಿಯಾಗಿದ್ದರು. ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ, ಅದ್ರ ಜೊತೆಗೆ CT Ravi ಕೂಡ ಇದ್ದರು. CT Ravi ಹೀಗೆ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳನ್ನು ತಮ್ಮದೇ ಆದಂತಹ ಸ್ಟೈಲಲ್ಲಿ ವ್ಯಕ್ತಪಡಿಸಿದ್ರು. ಆದರೆ ಅರವಿಂದ ಲಿಂಬಾವಳಿ ಮಾತ್ರ BY Vijayendra ಎದುರುಗಡೆನೆ ನಾವು ನಿಮ್ಮನ್ನ ಒಪ್ಪಲ್ಲ ಅಧ್ಯಕ್ಷರನ್ನಾಗಿ, ನೀವು ಆ ಅಧಿಕಾರದಿಂದ ಕೆಳಗಿಳಿಬೇಕು, ಪಕ್ಷ ಅಧೋಗತಿಗೆ ಹೋಗಿದೆ, ಪಕ್ಷ ಸಂಘಟನೆ ಆಗ್ತಾ ಇಲ್ಲ, ಒಳ್ಳೆಯ ಸದೃಢ ನಾಯಕ ನಮಗೆ ರಾಜ್ಯವನ್ನು ಮುನ್ನಡೆಸುವಂತಹ, ಬಿಜೆಪಿ ಪಕ್ಷವನ್ನು ಮುನ್ನಡೆಸುವಂತಹ ನಾಯಕ ಬೇಕು. ಹೀಗೆ ಬೇರೆ ಬೇರೆ ಅಭಿಪ್ರಾಯಗಳನ್ನು ಶಾಸಕರೆಲ್ಲ ಈಗ ಆಲ್ರೆಡಿ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಏನಾಗ್ಬೋದು ಮುಂದೆ? ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆದರೆ ಮುಂದೆ ಯಾರಾಗ್ತಾರೆ? ಆದರೆ ಇಲ್ಲಿ ಸಾಕಷ್ಟು ಆಕಾಂಕ್ಷಿಗಳು ಬಿಜೆಪಿಯಲ್ಲೂ ಕೂಡ ಇದ್ದಾರೆ. ಸುನೀಲ್ ಕುಮಾರ್ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿ ಬರ್ತಾ ಇದೆ. ಇತ್ತೀಚೆಗೆ ಅಶ್ವಥ್ ನಾರಾಯಣ್ ನಿವಾಸದಲ್ಲಿ ಮೀಟಿಂಗನ್ನು ಮಾಡಿದರು. ಆ ಮೀಟಿಂಗ್ನಲ್ಲಿ ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಸಂಘ ಪರಿವಾರದಿಂದ ಹೈಕಮಾಂಡ್ ನಾಯಕರಿಗೆ ವರದಿ ಕೂಡ ಸಲ್ಲಿಕೆ ಆಗಿದೆ. ವರದಿಯಲ್ಲಿ BY Vijayendra ವಿರುದ್ಧ ಹಲವು ದೂರುಗಳು ಕೂಡ ಈಗ ಸಲ್ಲಿಕೆ ಆಗಿದ್ದಾವೆ. ಇನ್ನು ವರದಿ ತಲುಪಿದ ಮೇಲೆ ವರಿಷ್ಠರು ಚರ್ಚೆ ಮಾಡಿ ನಿರ್ಧಾರ ಮಾಡ್ತಾರೆ.
ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಬಳಿಕ ರಾಜ್ಯಾಧ್ಯಕ್ಷರ ಆಯ್ಕೆ. ಮೊನ್ನೆ BY ವಿಜಯೇಂದ್ರನು ದೆಹಲಿಗೆ ಹೋಗಿದ್ರು, BJP ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ದೆಹಲಿಗೆ ಹೋಗಿದ್ರು. ಇವರೆಲ್ಲ ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಆದರೆ ಭಾಳ ಅಚ್ಚರಿ ಅಂದರೆ BY Vijayendra ದೆಹಲಿಗೆ ಹೋದರೂ ಕೂಡ ಯಾವುದೇ ನಾಯಕರನ್ನ ಭೇಟಿಯಾಗಿಲ್ಲ. ಯಾವುದೇ ನಾಯಕರನ್ನ ಭೇಟಿಯಾಗದೆ ವಾಪಸ್ ಬಂದರು. ಆಮೇಲೆ ಬಂದಂಥ ಸಂದರ್ಭದಲ್ಲಿ ಅವರು ಸಭೆಗೂ ಕೂಡ ಭಾಗಿಯಾದರು. ಇನ್ನು ಆರ್ ಅಶೋಕ್ ಕೂಡ ದೆಹಲಿಗೆ ಹೋಗಿದ್ರು, ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ ಅಂತ ಒಂದು ಕಡೆ ಹೇಳ್ತಾರೆ. ಆಮೇಲೆ ಒಂದು ಸುಳಿವನ್ನು ಕೊಟ್ಟಿದ್ದಾರೆ ಆರ್ ಅಶೋಕ್, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಬೋದು, ಆದರೆ ಮುಂದೆ ಯಾರಾಗ್ತಾರೋ ಗೊತ್ತಿಲ್ಲ ಅಂತ ಒಂದು ಸುಳಿವನ್ನು ಕೊಟ್ಟಿದ್ದಾರೆ. ಆ ಅರ್ಥದಲ್ಲಿ BY Vijayendra ಬದಲಾವಣೆ ಆಗುವ ಸಾಧ್ಯತೆ ಇದೆ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದಮೇಲೆ.
ಬಿಲ್ಲರಂಗ ಭಾಷಾ ಹಿಂದಿನ ಕಥೆಯ ರಹಸ್ಯ ಏನ್ ಗೊತ್ತಾ? ಹಲೋ ಅನು ಭಂಡಾರಿ, ಏನಿದು ನಿಮ್ಮ ಹೊಸ ಲೆಕ್ಕಾಚಾರ? ಚಿತ್ರೀಕರಣದ ಮುನ್ನವೇ ಕತೆ ಹೇಳಿದ್ರ ಭಂಡಾರಿ ಬ್ರದರ್ಸ್. 10ರಿಂದ 15 ಸಲ ರೀ ರೀಡಿಂಗ್, ಮಾಸ್ ಪ್ರೇಕ್ಷಕರಿಗೆ ಹಬ್ಬದೂಟ ಫಿಕ್ಸ್. ಭಾಷಾ ಪ್ಲಾನ್. ಫಿಲ್ಮಿ ಬಜಾರ್ ವೀಕ್ಷಿಸಿ ಬೆಳಿಗ್ಗೆ 10:27ಕ್ಕೆ.
ಗುರುಭ್ಯೋ ನಮಃ. ವೀಕ್ಷಿಸಿ ಬೆಳಿಗ್ಗೆ 6:15ಕ್ಕೆ.
Welcome back. ಇತ್ತೀಚೆಗೆ ಬೈಕ್ ಟ್ಯಾಕ್ಸಿಯನ್ನು ರದ್ದು ಮಾಡಲಾಗಿತ್ತು. ಆದರೆ ಈಗ ಬೈಕ್ ಟ್ಯಾಕ್ಸಿಗೆ ಕೇಂದ್ರ ಸರ್ಕಾರದಿಂದ ಅನುಮತಿ ಸಿಕ್ಕಿದೆ. ಕರ್ನಾಟಕದಲ್ಲಿ ನಿಷೇಧದ ಹೊತ್ತಲ್ಲೇ ಕೇಂದ್ರದ ಒಂದು ನಿರ್ಧಾರ ಸಾಕಷ್ಟು ಅಚ್ಚರಿಯನ್ನು ಮೂಡಿಸ್ತಾ ಇದೆ. ಅಗ್ರಿಗೇಟರ್ ಮಾರ್ಗಸೂಚಿಯನ್ನು ಕೇಂದ್ರ ಸರ್ಕಾರ ಈಗ ಪ್ರಕಟಿಸಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಅಂದರೆ ಈಗ ಮೋಟಾರು ವಾಹನಗಳ ಕಾಯ್ದೆ ಪ್ರಕಾರ 1988ರ ಒಂದು ಅಡಿ ಒಂದು ಮಾರ್ಗಸೂಚಿಯನ್ನು ಹೊರಡಿಸಲಾಗಿತ್ತು. ವಾಣಿಜ್ಯೇತರ ಬೈಕನ್ನು ಬಳಸಿ ಅಗ್ರಿಗೇಟರ್ ಸೇವೆಯನ್ನು ನೀಡಬಹುದು ಅಂತ. ಇದು 1988ರ ಒಂದು ಮಾರ್ಗಸೂಚಿ. ಅದು ವಾಣಿಜ್ಯೇತರ ಬೈಕನ್ನು ಬಳಸಿ ಅಗ್ರಿಗೇಟರ್ ಸೇವೆ ನೀಡಬಹುದು, ಆದರೆ ಸೇವೆಗೆ ಆಯಾ ರಾಜ್ಯ ಸರ್ಕಾರಗಳ ಅನುಮತಿ ಕಡ್ಡಾಯ.
ಅಂತ ಕೇಂದ್ರ ಹೇಳಿತ್ತು. ಆದರೆ ಕರ್ನಾಟಕದಲ್ಲಿ ವಿರೋಧ ವ್ಯಕ್ತವಾಗಿತ್ತು. ಯಾಕೆ ವಿರೋಧ ವ್ಯಕ್ತವಾಗಿತ್ತು? ಈ ರೀತಿಯಾದಂತಹ ಈಗ ಬೈಕ್ ಟ್ಯಾಕ್ಸಿಯನ್ನು ಮಾಡಿಕೊಂಡು ಹೋದಂಥ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಅನುಚಿತವಾಗಿ ವರ್ತನೆ ಮಾಡಿದ್ರು, ಕೆಲವೊಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ರು. ಹಾಗಾಗಿ ಇಂತಹ ಬೈಕ್ ಟ್ಯಾಕ್ಸಿಯ ಕಂಪನಿಗಳ ಮೇಲೆ ಅನೇಕ ದೂರುಗಳು ರೈಸ್ ಆಗಿದ್ವು. ಎಲ್ಲ ದೂರುಗಳನ್ನು ನೋಡಿದ ಸರ್ಕಾರ ಇದನ್ನು ಬ್ಯಾನ್ ಮಾಡಿತ್ತು, ಬಂದ್ ಮಾಡಿತ್ತು. ಆಮೇಲೆ ಈಗ ಮೊನ್ನೆ ಕೂಡ ಕೆಲವರು ಫ್ರೀಡಮ್ ಪಾರ್ಕಲ್ಲೆಲ್ಲ ಈಗ ಬೈಕ್ ಟ್ಯಾಕ್ಸಿ ಅವರೆಲ್ಲ ಅಸೋಸಿಯೇಷನ್ ಅವರೆಲ್ಲ ಹೋಗಿ ಪ್ರತಿಭಟನೆ ಮಾಡಿದರು. ಮತ್ತು ಈ ಬೈಕ್ ಟ್ಯಾಕ್ಸಿ ಅವರ ಮೇಲೆ ಆಟೋದವರು ಕಂಪ್ಲೇಂಟ್ ಮಾಡಿದರು. ಈ ಬೈಕ್ ಟ್ಯಾಕ್ಸಿ ಅವರ ಹಾವಳಿ, ಅವ್ರು ದುಪ್ಪಟ್ಟು ಹಣ ಪಡ್ಕೊಳ್ತಾರೆ, ನಾವು ಮೀಟ್ರ್ ಹಾಕ್ತೀವಿ, ನಮಗೆ ಸಾಕಷ್ಟು ಲಾಸ್ ಆಗ್ತಾ ಇದೆ ಅಂತ. ಹಾಗಾದರೆ ಅಗ್ರಿಗೇಟರ್ ಮಾರ್ಗಸೂಚಿಯಲ್ಲಿ ಏನೇನಿದೆ? ಸರ್ಕಾರ ಅಗ್ರಿಗೇಟರ್ ಸಂಚಾರಕ್ಕೆ ಅನುಮತಿ ನೀಡಬಹುದಾ? ಹಾಗಾದರೆ ಅಗ್ರಿಗೇಟರ್ಗಳ ಅನುಮತಿಗೆ ಶುಲ್ಕ ವಿಧಿಸಬಹುದು. ಇದರಿಂದಾಗಿ ಸಂಚಾರ ದಟ್ಟಣೆ ಮತ್ತು ಮಾಲಿನ್ಯ ನಿಯಂತ್ರಣ. ಅಂದರೆ 1988ರ ಒಂದು ಅಗ್ರಿಗೇಟರ್ ನಿಯಮದ ಪ್ರಕಾರ ಹೇಳೋದಾದರೆ ಕೈಗೆಟಕುವ ದರದ ಪ್ರಮಾಣ, ಸ್ಥಳೀಯರಿಗೆ ಉದ್ಯೋಗಾವಕಾಶ ಕೂಡ ಮಾಡಬಹುದು. ಇನ್ನು ರಾಜ್ಯದಲ್ಲೂ ಬೈಕ್ ಟ್ಯಾಕ್ಸಿಗೆ ಅನುಮತಿ ಸಿಗುತ್ತಾ? ಹಾಗಾದರೆ ಅಗ್ರಿಗೇಟರ್ ಮಾರ್ಗಸೂಚಿ ಅದನ್ನು ಫಾಲೋ ಮಾಡ್ತಾರ? ಹಾಗಾದರೆ ಮಾರ್ಗಸೂಚಿ ಏನೋ ಇದೆ, ಅದನ್ನು ತುಂಬ ಜನ ಫಾಲೋ ಮಾಡಬೇಕಲ್ವಾ? ಈಗ ಆ ಅಗ್ರಿಗೇಟರ್ ಮಾರ್ಗಸೂಚಿ ಪ್ರಕಾರ ಹೋಗೋದಾದರೆ ಇವರು ಅನುಚಿತವಾಗಿ ವರ್ತನೆ ಮಾಡಬಾರ್ದು. ಇವ್ರಿಗೇನು ಬೇಕಾಗಿದ್ದು ಬಿಸ್ನೆಸ್ ಬೇಕಾಗಿರೋದು, ಒಳ್ಳೆ ಸರ್ವಿಸ್ ಕೊಡಬೇಕಾಗಿದ್ದು, ಯಾವುದೇ ಕಂಪನಿ ಆಗಿರಲಿ. ಇವರು ಆ ಹೆಣ್ಣು ಮಕ್ಕಳು ಒಬ್ಬಂಟಿಯಾಗಿ ಅವ್ರನ್ನ ನಿರ್ಜನ ಪ್ರದೇಶ ಕರ್ಕೊಂಡೋಗಿ ದೌರ್ಜನ್ಯ ಎಸ್ಕುವಂಥದ್ದು, ಲೈಂಗಿಕ ಕಿರುಕುಳ ಕೊಡುವಂಥದ್ದು, ಅನುಚಿತವಾಗಿ ವರ್ತನೆ ಮಾಡುವಂಥದ್ದು, ಇವೆಲ್ಲವೂ ಕೂಡ ಕಂಡು ಬಂದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಇದು ಕೇಸ್ಗಳು ಹೋಗ್ತವೆ. ರಾಜ್ಯ ಸರ್ಕಾರ ಆಮೇಲೆ ನಿರ್ಧಾರಕ್ಕೆ ಬರ್ತಾರೆ, ಇದನ್ನು ಬ್ಯಾನ್ ಮಾಡೋದೇ ಬೆಟರ್ ಅಂತ. ಹಾಗಾಗಿ ಒಂದು ಸೇವೆ ಕೊಡಬೇಕು ಅಂತ ಇದ್ದರೆ ಒಂದು ಒಳ್ಳೆ ರೀತಿಯಲ್ಲಿ ಕೊಡಿ ಅಂತ ಈ ಹಿಂದೆ ಕೂಡ ಅವ್ರ ಮೇಲೆ ಒಂದಿಷ್ಟು ಕರೆದ್ಬಿಟ್ಟು, ಅವರ ಅಸೋಸಿಯೇಷನ್ ಅವ್ರನ್ನೆಲ್ಲ ಕರೆದ್ಬಿಟ್ಟು ಸಭೆ ಕೂಡ ಮಾಡಿದರು. ಆದರೂ ಕೂಡ ಈಗ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇದ್ದಾವೆ. ಅದರಲ್ಲೂ ಬಹಳ ಮುಖ್ಯವಾಗಿ ಆಟೋ ಡ್ರೈವರ್ಗಳು ತೀವ್ರವಾದಂತಹ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಕೇಂದ್ರದ ಅನುಮತಿ ಇದ್ದರೂ ಕೂಡ ರಾಜ್ಯ ಸರ್ಕಾರ ಫೈನಲಿ ಡಿಸಿಷನ್ ತೆಗೆದುಕೊಡ್ತಾರೆ. ಯಾಕಂದರೆ ಈ 1988 ಅಗ್ರಿಗೇಟರ್ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಎಲ್ಲ ರೀತಿಯಾದಂತಹ ಒಂದು ಪರ್ಮಿಷನ್ ಇದೆ. ಅವ್ರನ್ನ ಮತ್ತೆ ವಾಪಸ್ಸು ಈಗೇನೀಗ ರದ್ದು ಮಾಡಿದ್ರಲ್ಲ, ಲೈಸೆನ್ಸ್ ರದ್ದು ಮಾಡಿದ್ರಲ್ಲ, ಅದನ್ನು ಅವರಿಗೆ ಅವಕಾಶ ಮಾಡಿಕೊಡುವಂಥ ಸಾಧ್ಯತೆ ಕೂಡ ಉಂಟು. ಆದರೆ ಏನಾಗುತ್ತೆ ಮುಂದೆ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ಮಾಡಿ ನಿರ್ಧಾರಕ್ಕೆ ಬರುವಂಥ ಸಾಧ್ಯತೆ ಉಂಟು. ಇನ್ನು ಶ್ರೀರಾಮ ಸೇನೆ ಕಾರ್ಯಕರ್ತರ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹುಕ್ಕೇರಿ ಠಾಣೆ PSI Nikhil Kamble ಅಮಾನತಾಗಿದ್ದಾರೆ. ಅಮಾನತು ಮಾಡಿ SP Bhimashankar Guled ಆದೇಶವನ್ನು ಹೊರಡಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಇಂಗಳಿ ಗ್ರಾಮದಲ್ಲಿ ನಡೆದಿದ್ದಂಥ ಘಟನೆ ಜೂನ್ 26ನೇ ತಾರೀಕು ಗೋವು ಸಾಗಿಸ್ತಾ ಇದ್ದ ವಾಹನವನ್ನ ಹಿಂದೂ ಕಾರ್ಯಕರ್ತರು ತಡೆ ಹಿಡಿದಿದ್ರು. ಗೋವುಗಳ ಸಮೇತ ಠಾಣೆಗೆ ಹೋಗಿದ್ರು ಕಾರ್ಯಕರ್ತರು.
ಆ ಸಂದರ್ಭದಲ್ಲಿ FIR ಕೂಡ ಮಾಡಲಿಲ್ಲ, ನಿರ್ಲಕ್ಷ್ಯ ತೋರಿದ್ರು PSI. ಹೀಗಾಗಿ PSI Nikhil Kamble ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಗೋವುಗಳು ಸಮೇತ ಸಾಕ್ಷಿ ಸಮೇತ ಹೋಗಿದ್ರು ನೋಡಿ. PSI Nikhil Kamble ಅಂದರೆ FIR ದಾಖಲು ಮಾಡ್ದೇ ನೆಗ್ಲಿಜೆನ್ಸಿ ಮಾಡಿದ್ರು. ಹಿಂದೂ ಕಾರ್ಯಕರ್ತರ ಆ ಒಂದು ಕಾರ್ಯಕ್ಕೆ ಇವರು ಶ್ಲಾಘನೆ ವ್ಯಕ್ತಪಡಿಸಲಿಲ್ಲ, ನೆಗ್ಲಿಜೆನ್ಸಿ ಮಾಡಿದರು. ಹಾಗಾಗಿ ಇವ್ರನ್ನೇ ಈಗ ಭೀಮಾಶಂಕರ್ ಗುಳೇದ್, SP Bhimashankar Guled ಇವ್ರನ್ನ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಇದು ಬೆಳಗಾವಿಯಲ್ಲಿ ಮೊನ್ನೆ 26ನೇ ತಾರೀಕಾಗಿದ್ದಂಥ ಘಟನೆ. ಕಂಬಕ್ಕೆ ಕಟ್ಟಿ, ಇದು ತೆಂಗಿನ ಮರಕ್ಕೆ ಕಟ್ಟಿ ಅಲ್ಲಿ ಥಳಿಸ್ತಾ ಇರುವಂಥ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದಾರೆ. ಯಾಕಂದರೆ ಇವರೇನು ಕಳ್ಳರಲ್ಲ, ಕದಿಮರಲ್ಲ, ಇವರು ಪ್ರಾಮಾಣಿಕವಾಗಿ ಗೋಮಾತೆಯ ರಕ್ಷಕರು. ಗೋಮಾತೆಯನ್ನು ಲಾರಿಯಲ್ಲಿ ತುಂಬಿಕೊಂಡು ಹೋಗ್ತಾ ಇದ್ರು, ಅದನ್ನು ತಡೆ ಹಿಡಿದಿದ್ದಾರೆ. ಅದನ್ನು ತಡೆ ಹಿಡಿದು ಅದನ್ನು ಗೋವುಗಳ ಸಮೇತ ಪೊಲೀಸ್ ಠಾಣೆಗೆ ಹೋದರು. ಆದರೂ ಕೂಡ ಪೊಲೀಸ್ನವರು ಇದರಲ್ಲಿ ಭಾಳ ಮುಖ್ಯವಾಗಿ ಈಗೇನು ಗಮನಿಸ್ತಾ ಇದ್ದಾರಲ್ಲ, PSI Nikhil Kamble ಇವರು ಯಾವುದೇ FIR ದಾಖಲು ಮಾಡಲಿಲ್ಲ, ಕೇಸ್ ದಾಖಲು ಮಾಡಲಿಲ್ಲ. ಹಾಗಾಗಿ ಈಗ ಇವ್ರನ್ನೇ ಭೀಮಾಶಂಕರ್ ಗುಳೇದ್ ಈಗ ಅಮಾನತು ಮಾಡಿದ್ದಾರೆ. ಕೆಂಪೇಗೌಡರ ಬೋರ್ಡನ್ನು ಕಿಡಿಗೇಡಿಗಳು ಮುರಿದು ಹಾಕಿದ್ದಾರೆ. ಮೈಸೂರಿನ ಹೊರವಲಯದ ಹಂಚ್ಯ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಹಂಚ್ಯ ಗ್ರಾಮದಲ್ಲಿ ಹಾಕಲಾಗಿದ್ದಂತಹ ಕೆಂಪೇಗೌಡರ ಬೋರ್ಡು ಅದನ್ನು ಈಗ ಕಿಡಿಗೇಡಿಗಳು ಮುರಿದು ಹಾಕಿದ್ದಾರೆ. ಹಂಚ ಗ್ರಾಮದಲ್ಲಿ ಹಾಕಲಾಗಿದ್ದಂತಹ ಕೆಂಪೇಗೌಡರ ಬೋರ್ಡು, ಕೆಂಪೇಗೌಡರ ವೃತ್ತ ಅಂತ ಭಾವಚಿತ್ರ ಇರುವಂತಹ ಬೋರ್ಡ್ ಅದು. ಇನ್ನು ಭಾವಚಿತ್ರ ಇರುವ ಬೋರ್ಡನ್ನು ಕಿಡಿಗೇಡಿಗಳು ಮುರಿದು ಹಾಕಿದ್ದಾರೆ. ಇದು ಹಂಚ ಗ್ರಾಮಸ್ಥರಿಂದ ಭಾರಿ ಆಕ್ರೋಶ ಕೂಡ ಈಗ ವ್ಯಕ್ತವಾಗ್ತಾ ಇದೆ ಕಿಡಿಗೇಡಿಗಳ ವಿರುದ್ಧ. ಕೂಡಲೇ ಕಿಡಿಗೇಡಿಗಳನ್ನು ಬಂಧಿಸುವಂತೆ ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದಾರೆ. ಇದು ಭಾವಚಿತ್ರವಿರುವಂತಹ ಬೋರ್ಡನ್ನು ಮುರಿದು ಹಾಕಿರುವಂಥದ್ದು ಇಲ್ಲಿ ಗಮನಿಸ್ತಾ ಇದ್ದೀರಾ. ಮೈಸೂರಿನ ಹಂಚ, ಮೈಸೂರು ಸಿದ್ದರಾಮಯ್ಯನವರ ತವರು ಜಿಲ್ಲೆ. ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲೇ ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರ ಒಂದು ಭಾವಚಿತ್ರಕ್ಕೆ ಯಾವ ರೀತಿಯಾದಂತಹ ಅಪಮಾನ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಭಾವಚಿತ್ರವನ್ನು ಕಟ್ ಮಾಡಿ ಹಾಕ್ಬೋದು ನೀವು, ಆದರೆ ಬೆಂಗಳೂರಿನ ಉದ್ಧಾರಕ, ಬೆಂಗಳೂರಿನ ಜನಕ ಕೆಂಪೇಗೌಡರಿಗೆ ಮಾಡಿರುವಂತಹ ಅವಮಾನ ಆಯಿತು. ದೃಶ್ಯಾವಳಿ ಗಮನಿಸ್ತಾ ಇದ್ದಾರೆ. ಆ ಭಾಗದ ಅನೇಕ ಗ್ರಾಮಸ್ಥರು ಈಗ ಹೋರಾಟಗಳನ್ನ ಮಾಡ್ತಾ ಇರುವಂಥದ್ದು ಗಮನಿಸ್ತಾ ಇದ್ದಾರೆ, ಧಿಕ್ಕಾರ ಕೂಗ್ತಾ ಇದ್ದಾರೆ. ಕಿಡಿಗೇಡಿಗಳಿಗೆ ಇದೇ ಕೆಲಸ, ದಿನ ಬೆಳಗಾದ್ರೆ ಎಲ್ಲಿ ಮನೆ ಬಾಗಿಲು ಮುರಿಯೋಣ, ಯಾರು ಮನೆ ಹಾಳು ಮಾಡೋಣ, ಯಾವ ನೇಮ್ ಬೋರ್ಡು ಮುರಿದು ಹಾಕೋಣ, ಇದನ್ನೇ ಯೋಚನೆ ಮಾಡ್ತಾ ಇರ್ತಾರೆ. ನೋಡಿ, ಈಗ ಮೈಸೂರಿನ ಹಂಚದಲ್ಲಿ ಇದು ನೇಮ್ ಬೋರ್ಡನ್ನು ಮುರಿದು ಹಾಕಿರುವಂಥದ್ದು ಗಮನಿಸ್ತಾ ಇದ್ದೀರಾ.
ಚಾಲಕನ ನಿಯಂತ್ರಣ ತಪ್ಪಿ ಕಾರು ಮರಕ್ಕೆ ಡಿಕ್ಕಿ ಹೊಡೆದಿದೆ. ಚಾಲಕನ ನಿಯಂತ್ರಣ ತಪ್ಪಿ ಕಾರು ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ 8 ತಿಂಗಳ ಗರ್ಭಿಣಿ ಸ್ಥಳದಲ್ಲೇ ದುರ್ಮರಣ ಹೊಂದಿದ್ದಾರೆ. ಜೋಡಿಪುರ ಗೇಟ್ ಬಳಿ ನಡೆದಿರುವಂತಹ ಡೆಡ್ಲಿ ಅಪಘಾತ ಆಯಿತು. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಜೋಡಿಪುರ ಕೊರಚೂರು ಮೂಲದ 25 ವರ್ಷದ ಅರ್ಚನಾ ಮೃತ ಗರ್ಭಿಣಿ ಅಂತ ಗೊತ್ತಾಗ್ತಾ ಇದೆ. ನರ್ಸಿಂಗ್ ವೃತ್ತಿಯನ್ನು ಮಾಡ್ತಾ ಇದ್ರು ಗರ್ಭಿಣಿ ಅರ್ಚನಾ. ಕೆಲಸಕ್ಕೆ ಅಂತ ಮಾವನ ಜೊತೆ ಹೋಗ್ತಾ ಇದ್ರು. ಆಗ ಆಗಿರುವಂಥ ಅವಘಡ ಅಪಘಾತದಲ್ಲಿ ಗರ್ಭಿಣಿ ಅರ್ಚನಾ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಗಾಯಗೊಂಡ ನಾರಾಯಣ ಸ್ವಾಮಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಮಾಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಪ್ರಕರಣ ಇದು. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ ಕಾರಿನ ವ್ಯವಸ್ಥೆ ಹೆಂಗಾಗಿದೆ ಅಂತ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದು ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದರು. ಜೋಡಿಪುರ ಗೇಟ್ ಬಳಿ ಆಗಿರುವಂತಹ ಒಂದು ಭೀಕರ ರಸ್ತೆ ಅಪಘಾತ ಇದು. ಈ ಭೀಕರ ರಸ್ತೆ ಅಪಘಾತದಲ್ಲಿ ಕಾರ್ ಹೆಂಗಾಗಿದೆ ಅಂದರೆ, ಈಗ ಬೆಂಕಿಯಲ್ಲಿ ಪ್ಲಾಸ್ಟಿಕ್ ಐಟಮ್ ಹಾಕಿದಾಗ ಹೇಗೆ ಮೆಲ್ಟ್ ಆಗ್ತದಲ್ಲ, ಆ ರೀತಿ ಪರಿಸ್ಥಿತಿ ಆಗಿದೆ ನೋಡಿ. ಅರ್ಚನಾ ವೃತ್ತಿಯಲ್ಲಿ ನರ್ಸ್ ಆಗಿದ್ರು, ತುಂಬ ಗರ್ಭಿಣಿ ಪಾಪ. ಕೆಲಸಕ್ಕೆ ಅಂತ ಮಾವನ ಜೊತೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ನೋಡಿ ಯಾವ ರೀತಿ ಆಗಿದೆ, ಕಾರಿನ ಪರಿಸ್ಥಿತಿ ಹೆಂಗಾಗಿದೆ ನೋಡಿ. ಇದನ್ನು ಯಾರಾದರೂ ಕಾರು ಅಂತ ಹೇಳೋಕ್ಕಾಗ್ತದಾ? ಯಾವುದೋ ಗುಜರಿ ಅಂಗಡಿಯಲ್ಲಿ ಯಾವುದೋ ಒಂದು ಗುಜರಿ ಐಟಮ್ ಇದ್ದಂಗಿದೆ. ಜೋಡಿಪುರ ಗೇಟ್ ಕೋಲಾರದಲ್ಲಿ ಆಗಿರುವಂಥ ಘಟನೆ ಅದು. ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.